S A News ಕರ್ನಾಟಕದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಕರ್ನಾಟಕದಿಂದ ನೇರವಾಗಿ ಬಂದಿರುವಂಥದ್ದು ಮಹಾರಾಷ್ಟ್ರದ ಅಹಮದ್ನಗರ್ ಜಿಲ್ಲೆಯ ಪುಟ್ಟ ಗ್ರಾಮ ಆಗಿರುವಂತಹ ಧವಲ್ಪುರಿಯಲ್ಲಿ. ಆ ಈ ಧವಲ್ಪುರಿ ಎನ್ನುವ ಪುಟ್ಟ ಗ್ರಾಮದಲ್ಲಿ ಬೃಹತ್ತಾದ ಸಮಾಗಮ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಏನು ಸಂತ ರಾಂಪಾಲ್ ಮಹಾರಾಜರ ಎಪ್ಪತ್ತೈದನೇ ಅವತರಣ ದಿವಸದ ನಿಮಿತ್ತವಾಗಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ಆ, ಆಧ್ಯಾತ್ಮಿಕ ವಿಚಾರಧಾರೆಗಳು ಇಲ್ಲಿ ಪ್ರವಾಹದಂತೆ ಹರಿತಾ ಇರುವಂಥದ್ದು. ಸೊ ಇದನ್ನು ನಿಮ್ಮ ಮುಂದೆ ಇಡುವಂತಹ ಸಣ್ಣ ಪ್ರಯತ್ನವನ್ನು ಈ ಕಾರ್ಯಕ್ರಮ ಮುಖಾಂತರ ನಾವು ಮಾಡ್ತಿರುವಂಥದ್ದು. ಬನ್ನಿ, ಹಾಗಾದರೆ ಇಲ್ಲಿ ಕರ್ನಾಟಕದಿಂದ ಕೂಡ ಬಹಳಷ್ಟು ಜನರು ಆ, ಈ ಕಾರ್ಯಕ್ರಮಕ್ಕಂತಾನೆ ಬಂದಿದ್ದಾರೆ. ಅವರ ಮನದಾಳದ ಮಾತನ್ನು ಕೂಡ ತಿಳ್ಕೊಂಡು ನಿಮ್ಮ ಮುಂದೆ ಆ, ಇಡುವಂಥ ಸಣ್ಣ ಪ್ರಯತ್ನ ಮಾಡೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಆ, ತಮ್ಮ ಹೆಸರು?
ನನ್ನ ಹೆಸರು ಸಂಜೀವ್ ಕುಮಾರ್ ದಾಸ್ ಅಂತ ಅಂದ್ಬಿಟ್ಟು. ನಾನು ಜಮಖಂಡಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ಕು, ಕರ್ನಾಟಕ ರಾಜ್ಯದಿಂದ ಬಂದಿದ್ದೀವಿ. ಇಲ್ಲಿ ಬಂದ ಒಂದು ಕಾರಣ ಏನಂತಂದರೆ, ಈ ತತ್ವದರ್ಶಿ ಸದ್ಗುರು ಸಂತ ರಾಮಪಾಲ್ಜಿ ಮಹಾರಾಜರವರ ಎಪ್ಪತ್ತೈದನೇ ಅವತರಣ ದಿವಸದ ಆಚರಣೆಗಾಗಿ ನಾವು ಇಲ್ಲಿ ಸಮಾಗಮಕ್ಕೆ ಬಂದಿದ್ದೇವೆ.
ನಾನು ಬಾಗಲಕೋಟೆ ಡಿಸ್ಟಿಕ್ ಮುಧೋಳದಿಂದ ಬಂದಿದ್ದೀನಿ.
ಸಾಹೇಬ್, ನನ್ನ ಹೆಸರು ಮಧುಸೂದನ್ ದಾಸ್ ಅಂತ. ನಾನು ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ, ಕರ್ನಾಟಕದಿಂದ ಬಂದಿರುವಂಥದ್ದು. ಇವತ್ತು ಏನು ಧವಲಾಪುರಿ ಒಂದು ಆಶ್ರಮದಲ್ಲಿ ಸಂತ ರಾಮಪಾಲ್ಜಿ ಮಹಾರಾಜ್ ಅವರ ಎಪ್ಪತ್ತೈದನೇ ಅವತರಣ ದಿವಸ ನಡೀತಾ ಇದೆ. ಈ ಒಂದು ದಿವಸದ ವಿಚಾರ ಏನಪ್ಪ ಖುಷಿ ಅಂತಂತಂದರೆ, ಇಲ್ಲಿ ಎಕ್ಸಾಕ್ಟಾಗಿ ಬಂದಿರೋ ವಿಚಾರ ಏನಪ್ಪ ಅಂತಂದರೆ, ಇಲ್ಲಿ ಮೇನ್ ಯೂತ್ ಇವತ್ತೇನು ಸನಾತನ ಧರ್ಮದ ಕಡೆ ನಡೀತಾ ಇದ್ದಾರೆ, ಅದರ ವಿಚಾರವಾಗಿ ಇರುವಂಥ ಏನು ಆಧ್ಯಾತ್ಮಿಕ ಪ್ರದರ್ಶನಗಳಾಗಿರ್ಬೋದು, ಮತ್ತು ಈ ಈ ಒಂದು ಧಾರ್ಮಿಕ ಪಿಡುಗುಗಳು ಏನಿದೆ ನಮ್ಮಲ್ಲಿ, ವರದಕ್ಷಿಣೆ, ಜಾತಿ ವಿವಾದ, ಮತ್ತು ಸಾಮಾಜಿಕ ಪಿಡುಗುಗಳಾದಂಥ ಕುಡುಕು, ಚಟ, ಬೀಡಿ, ತಂಬಾಕು, ಇವುಗಳೆಲ್ಲದರ ವಿಚಾರವಾಗಿ ಜ್ಞಾನವನ್ನು ಮೂಡಿಸಿ ಇಲ್ಲಿ ಒಂದು ಭಕ್ತಿ ಮಾರ್ಗಕ್ಕೆ ಎಲ್ಲರನ್ನೂ ಕಳಿಸ್ತಾ ಇರೋವಂಥದ್ದು ಪರಮಾತ್ಮ ಸಂತ ರಾಮಪಾಲ್ಜಿ ಮಹಾರಾಜ್ ಅವರು. ಅದ್ರ ಬಗ್ಗೆ ಖುಷಿಯಾಗಿರುವಂಥ ವಿಚಾರ. ಮತ್ತು ಅವರ ಅನ್ನಪೂರ್ಣ ಮುಹಿಮಲ್ಲಿ ಅವ್ರು ಎಷ್ಟು ಬಡ ಜನರಿಗೆ ಮತ್ತು ಎಷ್ಟೋ ಜನರಿಗೆ ಮನೆ ಏನೂ ಇಲ್ಲದೆ ಅಂಥವ್ರಿಗೆ ಅವರು ಇವತ್ತು ಸಹಾಯ ಮಾಡ್ತಾ ಇರೋವಂಥದ್ದು. ಇವತ್ತೊಂದು ಅವರ ಒಂದು ಅವತರಣ ದಿವಸದ ವಿಚಾರವಾಗಿ ಸಹ ಇಲ್ಲಿಯೂ ಸಹ ನಿಶುಲ್ಕವಾಗಿ ನೇತ್ರ ಚಿಕಿತ್ಸೆ, ಆರೋಗ್ಯ ತಪಾಸಣೆ ವಿಚಾರಗಳನ್ನ ಇಟ್ಟಿದ್ದಾರೆ. ಒಟ್ಟಾಗಿ ಟೋಟಲಾಗಿ ಏನಪ್ಪ ಅಂತಂತಂದರೆ, ಈಗಿನ ಪೀಳಿಗೆ ಏನು ಸನಾತನ ಧರ್ಮವನ್ನು ಉಳಿಸೋ ಕಡೆ ನಡೀತಾ ಇದೆ, ಅದಕ್ಕೆ ಬೇಕಾದಂಥ ಎಲ್ಲ ವಿಚಾರಗಳನ್ನು ಎಲ್ಲ ನಮ್ಮ ನಾಲ್ಕು ವೇದ, ಭಗವದ್ಗೀತೆ ಆಗಿರ್ಬೋದು, ಹದಿನೆಂಟು ಪುರಾಣಗಳಾಗಿರ್ಬೋದು, ಬೈಬಲ್, ಕುರಾನ್ ಪ್ರತಿಯೊಂದನ್ನು ತೆಗೆದು ಪ್ರತಿಯೊಂದು ಧರ್ಮದ ವಿಚಾರನ ತಿಳಿಸಿ ನಾವು ಹೇಳ್ತೀವಲ್ಲ, ದೇವ ಒಬ್ಬ ನಾಮ ಹಲವು ಅಂತ, ಅದ್ರ ಪ್ರಕಾರ ಆ ದೇವ ಒಬ್ಬ ಯಾರಿದ್ದಾರೆ, ಅವ್ರ ಭಕ್ತಿ ಮಾ ಯಾವ ಥರ ಮಾಡಬೇಕು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಎಷ್ಟೋ ಜನ ಗುರುಗಳು ಪ ಇದ್ದಾರೆ, ಎಷ್ಟೋ ದೊಡ್ಡ ದೊಡ್ಡ ಮಂದಿರಗಳಿದೆ, ದೇವಸ್ಥಾನಗಳಿದೆ, ಜಾತ್ರೆ ವಿಶೇಷ ಇವುಗಳೆಲ್ಲ ಮಾಡ್ತಾರೆ. ಆದರೆ ಏನಪ್ಪ ಇಲ್ಲಿ ವಿಶೇಷ ಏನಪ್ಪ ಅಂತಂತಂದರೆ, ಎಲ್ಲೂ ನಮ್ಮ ಸದ್ಗ್ರಂಥಗಳನ್ನ ತೆಗೆದು ತೋರಿಸ್ತಾ ಇಲ್ಲ. ಸದ್ಗ್ರಂಥದಲ್ಲಿ ಇರೋ ವಿಚಾರಗಳನ್ನ ಯಾರೂ ಹೇಳ್ತಾ ಇಲ್ಲ. ಅವ್ರವ್ರ ಅನುಭವ ಅಥವಾ ಅವ್ರು ಕೇಳಿರೋ ಮಾತುಗಳು, ಹಿಂದ್ಗಡೆ ಪಾರಂಪರಿಕವಾಗಿ ನಡ್ಕೊಬಂದ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ ಹೊರತು ನಮ್ಮ ವೇದದಲ್ಲಿ ಏನಿದೆ, ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾರೆ, ಪೂಜಾ ಕರ್ಮಗಳ ವಿಚಾರಗಳು ಏನು ಹೇಳಿದ್ದಾರೆ, ಮತ್ತು ಗರುಡ ಪುರಾಣದಲ್ಲಿ ಏನು ವಿಚಾರ ಇದೆ, ದೇವಿ ಪುರಾಣ ಆಗಿರ್ಬೋದು, ಶ್ರೀಮದ್ ಭಾಗವತ ಆಗಿರ್ಬೋದು, ಸ ಸಂಕ್ಷಿಪ್ತ ಶಿವಪುರಾಣ ಆಗಿರ್ಬೋದು, ಇದರಲ್ಲೆಲ್ಲ ವಿಚಾರ ಏನಿದೆ, ಅದರಿಂದ ನಾವು ಯಾವ ಆ ಪೂರ್ಣ ಪರಮಾತ್ಮ ಯಾವ ಮಂತ್ರದ ಜಪದಿಂದ ನಮಗೆ ಮುಕ್ತಿ ಸಿಗುತ್ತೆ, ನಮ್ಮ ದೇಹದಲ್ಲಿ ಯಾವ ಥರ ಕಮಲಗಳಿರ್ತಾರೆ, ಅಲ್ಲಿ ಎಲ್ಲಿ ಎಲ್ಲಿ ನ- ಪರಮಾತ್ಮ ಇರ್ತಾರೆ, ಅವ್ರ ಭಕ್ತಿ ಯಾವ ಥರ ಮಾಡಬೇಕು, ಈ ಮೂಲ ಉದ್ದೇಶಗಳನ್ನ ಎಲ್ಲೂ ನಮಗೆ ತೋರಿಸ್ತಾ ಇಲ್ಲ. ಎಷ್ಟೋ ತೀರ್ಥ ಸ್ಥಳ ಇದೆ, ಎಷ್ಟೋ ಪುಣ್ಯಕ್ಷೇತ್ರಗಳಿದೆ, ಅಲ್ಲೆಲ್ಲೂ ಈ ವಿಚಾರಗಳನ್ನ ಯಾರೂ ಇದು ಮಾಡಿಲ್ಲ. ಏನಪ್ಪ ಅಂತಂತಂದರೆ ಯಾರೋ ಈಗ ಹಳೆ ಕಾಲದ ಏನಪ್ಪ ಅಂದರೆ ಬ್ರಾಹ್ಮಣರು ಹೋದ್ರು ಕಲ್ತರು, ಅವ್ರು ಕಲ್ತಿರೋದನ್ನ ಮಾತ್ರ ವಿಚಾರಗಳನ್ನ ಮಾಡ್ಕೊಬರ್ತಾರೆ. ಆದರೆ ಪರಮಾತ್ಮ ಎಲ್ಲರಿಗೂ ಒಬ್ಬರೇ ಅಲ್ವಾ? ಸೊ ಎಲ್ಲರಿಗೂ ಒಬ್ಬರೇ ಅಂದಮೇಲೆ ಎಲ್ಲರೂ ಅದೇ ಪರಮಾತ್ಮನ ಭಕ್ತಿ ಮಾಡಬೇಕಲ್ವಾ? ಸೊ ನಮ್ಮ ವೇದದಲ್ಲಿ ಏನಿದೆ, ವೇದದ ಮಂತ್ರ ಹೇಳ್ತಾರೆ ಎಲ್ಲರೂ, ಆದರೆ ಅರ್ಥನ ಜನತೆಗಳಿಗೆ ಯಾರೂ ತಿಳಿಸ್ತಾ ಇಲ್ಲ. ಆದರೆ ಇವತ್ತು ಸಂತ ರಾಂಪಾಲ್ಜಿ ಮಹಾರಾಜರು ಅವ್ರ ಸತ್ಸಂಗದಲ್ಲಾಗಿರ್ಬೋದು ಅಥವಾ ಅವರ ಸೇವಕರಾಗಿರ್ಬೋದು, ಇಲ್ಲಿ ಪ್ರತಿಯೊಂದು ಪುಸ್ತಕಗಳನ್ನು ತೆಗೆದು ನಮ್ಮ ಗ್ರ ಸದ್ಗ್ರಂಥಗಳು ಏನಿದೆ, ಅದರಲ್ಲಿ ಇಂಥ ಶ್ಲೋಕದಲ್ಲಿ ಏನು ಹೇಳಿದೆ, ಇದರ ಅರ್ಥ ಏನು, ಆ ಪೂರ್ಣ ಪರಮಾತ್ಮ ಕಬೀರ್ ದೇವರು ಒಬ್ಬರೇ ಅನ್ನೋದನ್ನ ಎಲ್ಲ ಕಡೆಯಿಂದ ಸಾಬೀತು ಮಾಡ್ತಾರೆ. ಆ ಒಂದು ಜ್ಞಾನವನ್ನು ಅರ್ಜನೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಇವತ್ತು ಈ ದಿವಸ ಇಲ್ಲಿಗೆ ಬಂದಿರೋವಂಥದ್ದು ಸರ್.
ಈಗ ಆಧುನಿಕತೆಯ ಜಗತ್ತಿನಲ್ಲಿ ಇವತ್ತಿನ ಯುವ ಪೀಳಿಗೆ ಏನು ಮಾಡುತ್ತಂದರೆ ಮೋಜು ಮಸ್ತಿ ಮಾಡಿ ಆ, ಏನೋ ಒಂದು ಟೈಮ್ ಪಾಸ್ ಮಾಡಿ ಮಾನವ ಜನ್ಮ ಮುಗಿಸ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರಧಾರೆಯಲ್ಲಿ ಇರ್ತಾರೆ. ಆದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಿಮ್ಗೆ ಯಾಕೆ ಈ ಆಧ್ಯಾತ್ಮಿಕ ವಿಚಾರ ಎಲ್ಲ ತಿಳ್ಕೊಳ್ಬೇಕಂತ ಅನಿಸ್ತು?
ಈಗಿನ ಇವತ್ತಿನ ಪೀಳಿಗೆ ನೋಡಿ, ಏನಪ್ಪ ಅಂತಂತಂದ್ರೆ ಅವ್ರಿಗೆ ಹದಿನಾರು ವರ್ಷನೂ ದಾಟಲ್ಲ, ಈಗಲೇ ತಂಬಾಕು, ಡ್ರಿಂಕ್ಸ್, ಸ್ಮೋಕ್ ಎಲ್ಲ ಕಡೆ ವಿಚಾರಗಳನ್ನ ನಡ್ತಾ ಇರೋಂಥದ್ದು. ಏನಪ್ಪ ಅಂತಂದರೆ ಇದರಲ್ಲಿ ಸಾಮಾಜಿಕವಾಗಿ ಅದು ಪಿಡುಗುಗಳನ್ನೇ ತರ್ತಾ ಇದೆಯೇ ಹೊರತು ಸಾಮಾಜಿಕ ಸುಧಾರಣೆಗಳು ಯಾವ ಕಡೆಯಿಂದನೂ ಬರ್ತಿಲ್ಲ. ಇವತ್ತಿನ ಮಕ್ಕಳೇ ಮುಂದಿನ ಭವಿಷ್ಯ ಅಂತ ಹೇಳ್ತಾರೆ. ಸೊ ಇವತ್ತಿನ ಮಕ್ಕಳಿಗೆ ನಾವು ಏನು ಸಂಸ್ಕಾರ ಕೊಡ್ತೀವೋ ಅದೇ ಮುಂದೆ ಭವಿಷ್ಯ ಸಮಾಜ ಸುಧಾರಣೆಗೆ ಆಗುವಂಥದ್ದು. ಸೊ ಆ ಸಂಸ್ಕಾರ ಇದೆಯಲ್ಲ, ಅದನ್ನ ಕ- ವಿಧಿವತ್ತಾಗಿ ತಿಳಿಸ್ತಾ ಇರೋದು ಸಂತ ರಾಂಪಾಲ್ಜಿ ಮಹಾರಾಜ್. ನಾವು ಬೇರೆ ಗುರುಗಳ ಹತ್ರ ಹೋಗ್ತೀವಿ, ಮಾಡ್ತೀವಿ, ಅವರೇ ಬ ಭಂಗಿ ಕುಡಿಯುವಂಥದ್ದು, ಡ್ರಿಂಕ್ಸ್ ಮಾಡೋದು, ಮೋಜು ಮಸ್ತಿ ಎಲ್ಲ. ಈಗಿನ ಗುರುಗಳನ್ನ ನಾವು ಎಷ್ಟು ಮೀಡಿಯಾಗಳಲ್ಲಿ ನೋಡ್ತೀವಿ, ಮಠ ಅಂತ ಹೇಳ್ತಾರೆ, ಎಲ್ಲ ದಂಧೆಗಳು ನಡೆಯುತ್ತೆ ಮಠದೊಳಗಡೆನೆ. ಸೊ ಎಲ್ಲಿ ನಮ್ಮ ಆಧ್ಯಾತ್ಮ ಶಕ್ತಿ ಉಳಿತಾ ಇದೆ, ಎಲ್ಲಿ ನಮ್ಮ ಸನಾತನ ಉಳಿತಾ ಇದೆ? ಸೊ ಆ ಕಾರಣಕ್ಕೆ ಇರೋ ಭಕ್ತಿ ಏನು, ನಾವು ಮಾಡೋ ಕರ್ಮದ ಅನುಸಾರ ಏನಿದೆ ಅದನ್ನ ಎಲ್ಲ ತಿಳಿಸ್ತಾ ಇದ್ದಾರೆ. ಸೊ ಇದು ಇವತ್ತಿನ ಯೂತ್ ಜನ್ರೇಷನ್ಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟ್ ವಿಚಾರ. ಯಾಕೆ ಅಂತಂದರೆ ಇವತ್ತಿನ ಯೂತೆ ಮುಂದಿನ ಶಕ್ತಿ ಅಂತ ಇದ್ದಾಗ ನಾವುಗಳು ಎತ್ತೆಚ್ಕೊಂಡು ನಾವು ನಮ್ಮ ಧರ್ಮನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ನಾವು ಮುಂದಿನ ಪೀಳಿಗೆನ ನಡ್ಸೋಕ್ಕಾಗುವಂಥದ್ದು. ಸೊ ಆ ಕಾರಣಕ್ಕೆ ಇವು ಇಲ್ಲಿ ನಶಾಮುಕ್ತಿ ಆಗಿರ್ಬೋದು, ಎಷ್ಟೋ ಗೌರ್ಮೆಂಟ್ಗಳು ಎಷ್ಟೋ ಡ್ರಿಂಕ್ಸ್ ಬಿಡಿಸೋದಕ್ಕಾಗಿರ್ಬೋದು, ಸ್ಮೋಕ್ ಬಿಡ್ಸೋಕ್ಕಾಗಿರ್ಬೋದು, ತಂಬಾಕು ಮು- ವಿಮುಕ್ತ ಕೇಂದ್ರಗಳನ್ನ ತುಂಬ ಕಡೆ ತೆರೆದಿದೆ. ಆದರೆ ಏನು ಪ್ರಯೋಜನ ಆಗ್ತಿಲ್ಲ. ಇಲ್ಲಿ ನಾವು ಕೇಳ್ಪಟ್ಟಿದ್ದು ಏನಪ್ಪ ಅಂತಂದರೆ, ಜಸ್ಟ್ ಇವರಿಂದ ನಾಮ ದೀಕ್ಷೆ ತೊಗೊಂಡು ಭಕ್ತಿ ಮಾಡಿದ್ರಲ್ಲೇ ಆ ಮನುಷ್ಯ ಆ ಒಂದು ವ್ಯಸನ ಅಲ್ಲ, ಅದ್ರ ಕಡೆ ಕಣ್ಣೆತ್ತಿ ನೋಡೋದಲ್ಲ, ಅಷ್ಟು ಬದಲಾವಣೆ ತರ್ತಾ ಇದ್ದಾರೆ ಅಂತಂದಮೇಲೆ ಆ ಒಂದು ಜ್ಞಾನನ ಯಾಕೆ ಅರ್ಜನೆ ಮಾಡ್ಕೋಬೋದು? ಇದು ಈ ಪೀಳಿಗೆಗೆ ತುಂಬ ಬೇಕಾಗಿರೋವಂಥ ವಿಚಾರ. ಸೊ ಆ ಕಾರಣಕ್ಕೇ ನಾನು ಅದನ್ನು ಜ್ಞಾನಾರ್ಜನೆ ಮಾಡ್ಕೊಳ್ಳೋಕ್ಕೋಸ್ಕರ ನಾ ಇವತ್ತೊಂದು ದಿವಸಕ್ಕೆ ಇಲ್ಲಿ ಧವಲಾಪುರಿ ಆಶ್ರಮಕ್ಕೆ ಬಂದಿದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಾವಿವತ್ತು ಕರ್ನಾಟಕದಿಂದ ಮಹಾರಾಷ್ಟ್ರದ ಧವಲ್ಪುರಿ ಅಂದರೆ ಅಹಮದ್ನಗರ ಜಿಲ್ಲೆಯ ಧವಲ್ಪುರಿ ಎನ್ನುವ ಪುಟ್ಟ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಎಪ್ಪತ್ತೈದನೇ ಅವತರಣ ದಿವಸದ ನಿಮಿತ್ತವಾಗಿ ಬೃಹತ್ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಆ ಆ ಕಾರ್ಯಕ್ರಮಕ್ಕಂತಾನೆ ಕರ್ನಾಟಕದಿಂದ ಕೂಡ ಸಾಕಷ್ಟು ಭಕ್ತಾದಿಗಳು ಬಂದಿದ್ದರು. ಅವರ ಅನುಭವದ ಮಾತುಗಳು ಕೂಡ ನಿಮ್ಮ ಮುಂದೆ ಹಂಚ್ಕೊಂಡ್ರು. ಸೊ ಈ ಒಂದು ಜೀವನದಲ್ಲಿ ಎದುರಾಗ್ತಿರುವ ಹಲವಾರು ಸಮಸ್ಯೆಗಳನ್ನು ಈ ಆಧ್ಯಾತ್ಮಿಕ ಸತ್ಯಭಕ್ತಿ ಮಾರ್ಗದ ಮುಖಾಂತರ ಯಾವ ರೀತಿ ನಿವಾರಣೆಗೊಳಿಸ್ಬೋದು ಅನ್ನುವ ಮಾತುಗಳು ಕೂಡ ಅವ್ರು ಆಡಿದರು. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೆ ಸಿಗೋಣ ಮುಂದಿನ ಸುದ್ದಿಯಲ್ಲಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.